ಹಾಯ್ ಫ್ರೆಂಡ್ಸ್, ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋ ನಾನು. ನೋಡಿ, ನೈಟ್ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಯೋಚನೆ ಮಾಡ್ತಾ ಇರ್ಬೋದು ನೀವು. ನೈಟು ತಿರುಪತಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಮದನಪಲ್ಲಿ ಬಸ್ ಸ್ಟಾಪ್ ಇದು. ನಮ್ಮೂರಿಂದ ಇಲ್ಲಿಗೆ ಬಂದ್ವಿ. ಇಲ್ಲಿಂದ ಡೈರೆಕ್ಟ್ ತಿರುಪತಿಗೆ ಬಸ್ ಇದೆ. ಬಸ್ ಸ್ಟಾಪಲ್ಲಿ ಬಂದು ಇಳಿದ್ವಿ. ಅಲ್ಲಿ ಊರ ಹತ್ರ 7 ಗಂಟೆಗೆ ಏನೋ ಬಸ್ ಬಿಟ್ಟಿದ್ದು, 8, 8:30ಗೆ ಇಲ್ಲಿಗೆ ಬಂತು ಫ್ರೆಂಡ್ಸ್. ಈಗ ನೆಕ್ಸ್ಟ್ ಬಸ್ ಹಿಡ್ಕೊಂಡು ತಿರುಪತಿಗೆ ಡೈರೆಕ್ಟ್ ಬಸ್ಸು ಇಲ್ಲಿಂದ. ನೋಡಿ, ಇದು ತಿರುಪತಿ ಫ್ರೆಂಡ್ಸ್. ತಿರುಪತಿಗೆ ಬಂದು ಇಳಿದು ಅಲ್ಲಿಂದ ಇಲ್ಲಿ ಬರ್ತಾ ಇದ್ದೀವಿ. ಹಾಗೆ ಬಂದ ತಕ್ಷಣ ನಮ್ಮ ಮನೆಯವ್ರು ಮುಡಿ ಕೊಡಬೇಕು ಅಂತ ಇಲ್ಲಿ ಗುಂಡು ಹೊಡೆಯೋ ಜಾಗಕ್ಕೆ ಬಂದ್ವಿ. ಅಲ್ಲಿ ಟೋಕನ್ ಸಿಸ್ಟಮ್ಮು, ಟೋಕನ್ ತಗೊಂಡು ಬಂದ್ವಿ. ಹೋಗ್ತಾ ಇದ್ದಾರೆ ನಮ್ಮ ಮನೆಯವ್ರ ನಂಬರ್ ಹುಡುಕೊಂಡು. ಅಲ್ಲೊಂದು ನಂಬರ್ ಕೊಟ್ಟಿರ್ತಾರೆ, ಆ ನಂಬರ್ ಹತ್ರನೇ ಹೋಗ್ಬೇಕು ನಾವು ಕೂದಲು ತೆಗ್ಸೋಕ್ಕೆ. ಅವ್ರು ಯಾವ್ದು ನಂಬರ್ ಕೊಟ್ಟಿರ್ತಾರಲ್ಲ ಅಲ್ಲೇ ಹೋಗಬೇಕು ಫ್ರೆಂಡ್ಸ್ ಗುಂಡು ಹೊಡ್ಸೋಕ್ಕೆ. ಇಲ್ಲಿ ಇತ್ತು ಆ ನಂಬರು. ಇಲ್ಲಿ ಬಂದು ನಮ್ಮ ಮನೆಯವರು ಗುಂಡು ಹೊಡ್ಸ್ಕೊತಾ ಇದ್ದಾರೆ. ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು ತಿರುಪತಿಗೆ ಹೋಗೋಕ್ಕೆ. ನಾನು ಕೊರೋನಾ ಮುಂಚೆ ಹೋಗಿದ್ದಿದ್ದು, 4-5 ವರ್ಷ ಆಗಿತ್ತು. ಅದಕ್ಕೆ ಯಾವಾಗಲೂ ಹುಷಾರಿರಲ್ಲ, ಮನೆ ದೇವ್ರಿಗೆ ಹೋಗೋಣ ಬಾ ಅಂತ ಕರ್ಕೊಂಡೋದ್ರು. ಅಲ್ಲೆಲ್ಲ ಗುಂಡು ಹೊಡ್ಸ್ಕೊಂಡು ಬಂದು ನೋಡಿ ಕಾಫಿ ಕುಡಿತಾ ಇದ್ದೀವಿ. ತುಂಬ ಚಳಿ ಫ್ರೆಂಡ್ಸ್, 1:30 2 ಗಂಟೆ ಆಗಿತ್ತು ಟೈಮು. ಗುಂಡೆಲ್ಲ ಹೊಡ್ಸ್ಕೊಂಡು ಫ್ರೆಶ್ ಅಪ್ ಆಗಿ ಬಂದ್ವಿ ದರ್ಶನಕ್ಕೆ ಹೋಗೋಣ ಅಂತ. ಸರಿ ಕಾಫಿ ಕುಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಇಲ್ಲಿ ಕಾಫಿ ಕುಡಿತಾ ಇದ್ದೀವಿ. ಚೆನ್ನಾಗಿತ್ತು ಫ್ರೆಂಡ್ಸ್ ಕಾಫಿ. ಸರಿ ಕಾಫಿ ಕುಡ್ಕೊಂಡು ದರ್ಶನಕ್ಕೆ ಹೋಗೋಣ ಅಂದ್ಬಿಟ್ಟು ಕಾಫಿ ಕುಡಿತಾ ಇದ್ದೀವಿ. ಗುಂಡೆಲ್ಲ ಹೊಡ್ಸ್ಕೊಂಡು ಎಲ್ಲ ಆಯ್ತು ನೋಡಿ. ನಮ್ಮ ಮನೆಯವ್ರು ನಾಮ ಎಲ್ಲ ಇಟ್ಕೊಂಡಿದ್ದಾರೆ. ಆ ನಾಮ ಇಡೋಕ್ಕೂ 10 ರೂಪಾಯಿ 20 ರೂಪಾಯಿ ತಗೊಂಡ್ರು ಫ್ರೆಂಡ್ಸಲ್ಲಿ. ಹಾಗೆ ಬರ್ತಾ ನೋಡಿ, ಇದು ಐಟಮ್ಸ್ ಎಲ್ಲ ಇತ್ತು, ಚೆನ್ನಾಗಿತ್ತು ಅಂದ್ಬಿಟ್ಟು ಇದೊಂದು ವೀಡಿಯೋ ತಕ್ಕೊಂಡೆ. ನೈಟೆಲ್ಲ ನೈಟ್ ಆದರೂ ಜನ ಓಡಾಡ್ತಾಯಿದ್ರು, ಅಂದರೆ ಅಷ್ಟು ಜನ ಇಲ್ಲ ಫ್ರೆಂಡ್ಸ್, ಖಾಲಿ ಖಾಲಿ ಇದೆ ತಿರುಪತಿ. ಯಾವತ್ತೂ ನೋಡಿರಲಿಲ್ಲ ನಾನು ಇಷ್ಟು ಖಾಲಿ ಎಲ್ಲ. ಕುಂಭಮೇಳ ನಡೀತಾ ಇರೋದ್ರಿಂದ ಜನ ಕಮ್ಮಿ ಇದ್ದಾರೆ ನೋಡಿ. ನೈಟಲ್ಲಿ ಏನು ಕಾಣಿಸ್ತಾ ಇರಲಿಲ್ಲ, ಕತ್ತಲೆ. ದರ್ಶನಕ್ಕೆ ಹೋಗೋಣ ಅಂದ್ಬಿಟ್ಟು ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ. ತಿರುಪತಿ ಎಲ್ಲ ಮುಗಿಸ್ಕೊಂಡು 7 ಗಂಟೆ 7:30 ಆಗಿತ್ತು ಫ್ರೆಂಡ್ಸ್ ದರ್ಶನ ಮಾಡೋಕ್ಕೆ. ಮತ್ತು ಇಲ್ಲಿ ತಿರುಪತಿಯಿಂದ ಒಂದು ಕಿಲೋಮೀಟ್ರಷ್ಟು ದೂರದಲ್ಲಿ ಜಾಪಾಲಿ ಅಂತಿದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಆಂಜನೇಯ ಸ್ವಾಮಿ ಟೆಂಪಲ್ ಫ್ರೆಂಡ್ಸ್. ಅಲ್ಲಿ ತುಂಬ ಒಂಥರ ಶಕ್ತಿಯಾದಂಥ ದೇವರು ಅನ್ಬೋದು. ಅಲ್ಲಿಗೆ ಹೋಗಿ ಬಂದರೆ ಏನೋ ಒಂಥರ ಸಮಾಧಾನ ನಮಗೆ. ನಾವು ಪ್ರತಿ ವರ್ಷ ಇಲ್ಲ 6 ತಿಂಗ್ಳಿಗೆ ಒಂದ್ಸಲ ಆದರೂ ಹೋಗ್ತಾಯಿದ್ವಿ ತಿರುಪತಿಗೆ. ಹೋದಾಗ ನಾವು ಅಲ್ಲಿ ಮಿಸ್ ಮಾಡದೆ ಹೋಗ್ತಾಯಿದ್ವಿ ಆಂಜನೇಯಗೆ. ಯಾರಾದರೂ ಈ ವಿಡಿಯೋ ನೋಡ್ತಾ ಇರೋರು ತಿರುಪತಿಗೆ ಹೋದಾಗ ಜಾಪಾಲಿ ನೋಡಿ ಇದೆ, ಜಾಪಾಲಿ ಆಂಜನೇಯ ಸ್ವಾಮಿ ಟೆಂಪಲ್ಲು. ಅಲ್ಲಿ ಯಾರನ್ನ ಕೇಳಿದ್ರು ಹೇಳ್ತಾರೆ ಫ್ರೆಂಡ್ಸ್ ಅಡ್ರೆಸ್ಸು. ಒಂದು ಸ್ವಲ್ಪ ದೂರ ಹಿಂಗೆ ಹತ್ತು ಬೆಟ್ಟ ಹತ್ತು ಹೋಗಬೇಕು. ಅಂದರೆ ಅಷ್ಟೊಂದು ಏನಿಲ್ಲ ಸ್ಟೆಪ್ಸು, ಚೆನ್ನಾಗಿದೆ, ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಫುಲ್ ಕಾಡು ಫ್ರೆಂಡ್ಸ್. ಇಲ್ಲಿ ಸ್ಟಾರ್ಟಿಂಗ್ ನಾವು ಹೋದಾಗ ಅಷ್ಟು ಜನ ಯಾರೂ ಬರ್ತಾ ಇರಲಿಲ್ಲ, ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಇರೋರು. ಇವಾಗ ಅಂದರೆ ಇಂಪ್ರೂವ್ ಆಗಿದೆ, ಪರವಾಗಿಲ್ಲ, ಜನ ಎಲ್ಲ ಓಡಾಡ್ತಾರೆ ತುಂಬ ಜನ. ಯಾರೋ ಒಬ್ಬೊಬ್ರು ಓಡಾಡೋರು ಅವಾಗ. ನಾವೊಂದು ಕೊರೋನಾಗೆ ಮುಂಚೆ ನಮಗೂ ಯಾರೋ ಈ ಥರನೇ ಹೇಳಿದ್ದು, ಬೆಂಗಳೂರಲ್ಲಿದ್ದಾಗ ಈ ಥರ ಆಂಜನೇಯ ಟೆಂಪಲ್ ಇದೆ ಅಂತ. ಆವಾಗ ನಾವು ಆವಾಗಲಿಂದ ಸ್ಟಾರ್ಟ್ ಮಾಡ್ಕೊಂಡ್ವಿ ಹೋಗೋಕ್ಕೆ. ಈ ಥರ ಅಂಗಡಿಗಳೆಲ್ಲ ಅಷ್ಟೊಂದು ಏನಿರಲಿಲ್ಲ, ಇವಾಗ ಮಾಡಿರೋದೆಲ್ಲ. ನೋಡಿ ಇದೇ ದೇವಸ್ಥಾನ, ಆಂಜನೇಯ ದೇವಸ್ಥಾನ. ಅಲ್ಲಿಗೆ ಹೋಗಿ ಬಂದರೆ ಏನೋ ಒಂಥರ ಸಮಾಧಾನ ಫ್ರೆಂಡ್ಸ್. ಅದು ಒಂಥರ ಆಂಜನೇಯ ಟೆಂಪಲ್ ಅಲ್ವಾ, ಶನಿವಾರ ಸರಿ ಅಂತ ಹೋಗಿ ಬಂದ್ವಿ. ನೋಡಿ ಇದು ಅದು ಕೋನೇರು ಅಂತಾರಲ್ಲ, ಅದು ಫಸ್ಟ್ ಇಲ್ಲೆಲ್ಲ ಕಾಲೆಲ್ಲ ತೊಳಿತಾ ಇದ್ದರು. ಅದಕ್ಕೆ ಪ್ರತಿಯೊಬ್ಬರು ಅಲ್ಲಿ ಕಾಲು ತೊಳಿತಾರೆ ಅಂದ್ಬಿಟ್ಟು ಅಲ್ಲೆಲ್ಲ ಇದು ಮಾಡಿದ್ದಾರೆ, ಗ್ರಿಲ್ ಹಾಕಿ ಎಲ್ಲ ಸ್ವಚ್ಛವಾಗಿಟ್ಟಿದ್ದಾರೆ. ಅಲ್ಲೆಲ್ಲ ಇವಾಗ ಕಾಲು ತೊಳೆಯಂಗಿಲ್ಲ, ಬೇರೆ ಕಡೆ ಕಾಲು ತೊಳೆಯೋಕ್ಕೆ ನೀರು ಅನುಕೂಲ ಮಾಡಿದ್ದಾರೆ. ಇಷ್ಟು ಜನನೇ ಇರ್ತಾ ಇರಲಿಲ್ಲ ಫ್ರೆಂಡ್ಸ್ ಇಲ್ಲಿ, ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಇರೋರು. ನೋಡಿ ನಾನು ಪೂಜೆಗೆ ತಗೊಂಡು ಕ್ಯೂ ಅಲ್ಲಿ ಹೋಗೋಣ ಅಂತ ನಿಂತಿದ್ದೀನಿ. ಎಲೆ ಆಹಾರ ಶ್ರೇಷ್ಠ ಫ್ರೆಂಡ್ಸ್ ಇಲ್ಲಿದು, ವೀಳ್ಯದೆಲೆದು ತಗೊಂಡು ಪೂಜೆಗೆ ಹೋಗಿ ಮಾಡ್ಸೋಣ ಅಂದ್ಬಿಟ್ಟು ಅರ್ಶಿನ ಟಿಕೆಟ್ ತಗೊಳಕ್ಕೆ ಲೈನಲ್ಲಿ ನಿಂತಿದ್ದೀವಿ. ತುಂಬ ಒಂಥರ ಸಮಾಧಾನವಾಗಿರುತ್ತೆ ಫ್ರೆಂಡ್ಸ್ ಇಲ್ಲಿ ದೇವಸ್ಥಾನಕ್ಕೆ ಬಂದು ಹೋಗೋದ್ರಿಂದ. ಯಾರಾದರೂ ತಿರುಪತಿಗೆ ಹೋಗೋರಿದ್ದರೆ ಒಂದ್ಸಲ ಹೋಗಿ ನೋಡ್ಕೊಂಬನ್ನಿ. ಜಾಪಾಲಿ ಅಂತ ಆಂಜನೇಯ ಸ್ವಾಮಿ ಟೆಂಪಲ್ಲು. ಪ್ರತಿಯೊಬ್ಬರು ಅಲ್ಲಿಗೆ ಬಂದವರು ಹೋಗೇ ಹೋಗ್ತಾರೆ. ಅಲ್ಲಿ ತಿರುಪತಿಯಲ್ಲಿ ಕೇಳಿದ್ರು ಹೇಳ್ತಾರೆ ಜಾಪಾಲಿ ಅಂತ, ಅದರ ಹೆಸರೇ ಅದು. ದರ್ಶನ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಬರ್ತಾಯಿದ್ದೀವಿ. ಫುಲ್ಲು ಕಾಡಲ್ಲಿರೋದು ಫ್ರೆಂಡ್ಸ್ ಇದೂ ನೋಡಿ. ದರ್ಶನ ಎಲ್ಲ ಆಯಿತು, ವಾಪಸ್ ರಿಟರ್ನು ಬರ್ತಾಯಿದ್ದೀವಿ. ಚೆನ್ನಾಗಿದೆ ಫ್ರೆಂಡ್ಸ್, ಒಂಥರ ವಾತಾವರಣ ಇಲ್ಲಿ ಕೂಲಾಗಿರುತ್ತೆ. ನೀವು ಒಂದ್ಸಲ ತಿರುಪತಿಗೆ ಯಾರಾದರೂ ಹೋಗೋ ಥರ ಇದ್ದರೆ ಹೋಗಿ ಅಲ್ಲಿ ನೋಡ್ಕೊಂಡು ಬನ್ನಿ, ದರ್ಶನ ಮಾಡಿಕೊಂಡು ದೇವ್ರಿಗೆ ಚೆನ್ನಾಗಿ ಒಳ್ಳೆಯದಾಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಹೋಗಿ ಬಂದ್ವಿ. ಹಾಗೆ ಇಲ್ಲಿ ದೇವಸ್ಥಾನ ಹತ್ರ ಒಂದು ಗಾಂಧಿ ತಾತ ನೋಡಿ ಫ್ರೆಂಡ್ಸ್, ಗಾಂಧಿ ತಾತ ನಿಂತಿದ್ದಾರೆ. ಯಾವಾಗಲೂ ಇರುತ್ತೆ ಫ್ರೆಂಡ್ಸ್ ಇದು, ಯಾವಾಗ ಹೋದರೂ ಇದು ಗಾಂಧಿ ತಾತ ಮಾತ್ರ ಇಲ್ಲೇ ಇರ್ತಾರೆ.
ಯಾವಾಗ ಹೋದರೂ ಇರ್ತಾರೆ. ಹಾಗೆ ಅಲ್ಲಿ ನೀರು ನೋಡಿ, ಎಂಥ ಬೇಸಿಗೆ ಕಾಲದಲ್ಲೂ ಇಲ್ಲಿ ನೀರು ಹರಿತಾ ಇರುತ್ತೆ ಫ್ರೆಂಡ್ಸ್. ತಣ್ಣಗಿರುತ್ತೆ ನೀರು. ಅಂದರೆ ಅಲ್ಲಿ ಯಾರೂ ಇಳಿಯೋಕ್ಕೆಲ್ಲ ಆಗಲ್ಲ. ತುಂಬ ಚೆನ್ನಾಗಿದೆ ವಾತಾವರಣ. ಹಾಗೆ ಫಸ್ಟ್ ಟೈಮು ಫ್ರೆಂಡ್ಸ್ ನಾವು ಹೋಗಿರೋದು ನಾವಿಬ್ಬರೇ, ನಮ್ಮ ಮನೆಯವರು ನಾನು, ಮಕ್ಕಳನ್ನ ಬಿಟ್ಟು.
ಹಾಗೆ ಇಲ್ಲೆಲ್ಲ ಮುಗಿಸ್ಕೊಂಡು ಬರ್ತಾ ಇದ್ವಿ.
ಇದೇ ಫಸ್ಟ್ ಟೈಮ್ ಹೊರಗಡೆ ಹೋಗಿರೋದು. ಅವರು ಇರ್ತೀವಿ ನಾವು, ಹೋಗ್ಬಿಟ್ಟು ಬನ್ನಿ ಅಂದರು. ನನ್ನ ಮಗ ದೊಡ್ಡವನಾಗಿದ್ದಾನಲ್ಲ, ಸ್ವಲ್ಪ ಹುಷಾರಾಗಿರ್ತಾರೆ ಮನೆಯಲ್ಲಿ ಅಂದ್ಬಿಟ್ಟು ಬಿಟ್ಟು ಹೋಗಿದ್ವಿ ನೋಡೋಣ ಅಂತ. ತುಂಬ ಚೆನ್ನಾಗಿ ಮನೆಯೂ ಕೇರ್ಫುಲ್ಲಾಗಿ ನೋಡಿಕೊಂಡು ಇದ್ದಾರೆ ಫ್ರೆಂಡ್ಸ್. ಯಾರಿಗೂ ಹೇಳಿಲ್ಲ ಮನೆ ಹತ್ರನೂ ಈ ಥರ ಹೋಗಿದ್ದಾರೆ ಅಂತ. ಒಬ್ರಿಗೂ ಆಚೆ ಸಹ ಹೇಳಿಲ್ಲ ಅಂತೆ. ಅದೇ ಆಶ್ಚರ್ಯ ಪಡ್ತಾಯಿದ್ರು ಎಲ್ಲರೂ. Thank you.